ಮಾತೃಭಕ್ತಿ. ಕಾಲಟಿಯ ಗ್ರಾಮದವರಿಗೆಲ್ಲ ಪೂರ್ಣಾ ನದಿಯೇ ಆಧಾರ. ಮಹಿಳೆಯರ ಕೆಲಸಗಳೆಲ್ಲವೂ ಅಂದರೆ ಸ್ನಾನ, ಬಟ್ಟೆ ಒಗೆ ಬಟ್ಟೆ ಒಗೆಯುವುದು, ಪಾತ್ರೆ ತೊಳೆಯುವುದು ಎಲ್ಲವೂ ಆ ನದಿಯಲ್ಲೇ ಆಗಬೇಕು. ನದಿ ಬ್ರಾಹ್ಮಣರ ಅಗ್ರಹಾರದಿಂದ ಸುಮಾರು ದೂರವೇ ಇತ್ತು. ದಿನ ಬೆಳಗಾದರೆ ಮಹಿಳೆಯರ ದೊಡ್ಡ ಗುಂಪೇ ಅಲ್ಲಿ ನೆರೆದಿರುತ್ತಿತ್ತು. ಬೇಸಿಗೆಯ ಒಂದು ದಿನ ನೆರೆಹೊರೆಯ ಹೆಂಗಸರೆಲ್ಲ ನದಿಗೆ ಹೋಗಿ ತಮ್ಮ ತಮ್ಮ ಕೆಲಸಗಳನ್ನು ಮುಗಿಸಿಕೊಂಡು ಬಂದರು. ಆರ್ಯಾಂಬೆಗೆ ಅಂದು ನದಿಗೆ ಹೊರಡುವುದಕ್ಕೆ ಇನ್ನೂ ಸಾಧ್ಯವಾಗಿರಲಿಲ್ಲ. ಏನೋ ಮನೆಗೆಲಸ ಆಕೆಯ ತಿಳಿಯದಂತೆಯೇ ಅಂದು ಹೊತ್ತು ಮೀರಿಹೋಯಿತು. ಹೊತ್ತು ಮೀರಿ ಹೋಯಿತು ಎಂದುಕೊಳ್ಳುತ್ತಲೇ ಆರ್ಯಾಂಬೆ ನದಿಯತ್ತ ಹೊರಟಳು. ಕಡು ಬೇಸಿಗೆ ಬಿಸಿಲು ರಣಗುಡುತ್ತಿತ್ತು. ಆರ್ಯಾಂಬೆ ನದಿಯ ಬಳಿಗೆ ಬಂದಾಗ ಅಲ್ಲಿದ್ದ ಹೆಂಗಸರೆಲ್ಲ ಬಟ್ಟೆಗಳನ್ನು ಒಗೆದು ಮುಗಿಸಿ ಮಿಂದು ಮಡಿಯುಟ್ಟು ಥಳಥಳನೆ ಹೊಳೆಯುತ್ತಿದ್ದ ಬಿಂದಿಗೆಗಳನ್ನು ಬಿಂದಿಗೆಗಳಲ್ಲಿ ನೀರು ತುಂಬಿಕೊಂಡು ಮನೆಯ ಕಡೆ ಹೊರಟಿದ್ದರು. ನದಿಯಲ್ಲಿ ಆರ್ಯಾಂಬೆ ಒಬ್ಬಂಟಿಗಳಾದಳು. ಬೇಗ ಬೇಗ ತನ್ನ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡಳು. ಎಷ್ಟು ಬೇಗವೆಂದರೂ ಆಗುವ ಹೊತ್ತು ಆಗಿಯೇ ಹೋಯಿತು. ಸೂರ್ಯ ಮಾತ್ರ ನೆತ್ತಿಯ ಮೇಲೆ ರಾರಾಜಿಸುತ್ತಿದ್ದ. ಅಂದು ಆರ್ಯಾಂಬೆಯ ಜೊತೆಗಿದ್ದವರೆಂದರೆ ಆ ಸೂರ್ಯ ಮಾತ್ರ. ಅರ್ಧ ದಾರಿಗೆ ಬರುವ ವೇಳೆಗೆ ಬಿಸಿಲಿನ ತಾಪ ಸಹಿಸಲಸಾಧ್ಯವಾಯಿತು. ತಲೆಯ ಮೇಲೆ ನೀರು ತುಂಬಿದ ಕೊಡಗಳು, ಕಂಕುಳಲ್ಲಿ ಒಗೆದು ಹಿಂಡಿದ ಬಟ್ಟೆಗಳು, ಮೇಲೆ ನೆತ್ತಿ ಸುಡುತ್ತಿದ್ದರೆ ಕೆಳಗೆ ನೆಲ ಕಾದು ಆಕೆಯ ಕಾಲೆಲ್ಲ ಸುಟ್ಟು ಬೊಬ್ಬೆ ಬರತೊಡಗಿತ್ತು. ಹಾಗೆಯೇ ಅತ್ಯಂತ ಪ್ರಯಾಸದಿಂದಲೇ ಆರ್ಯಾಂಬೆ ನಡೆದು ಬರುತ್ತಿದ್ದಳು. ಇತ್ತ ಮನೆಯಲ್ಲಿ ಪುಟ್ಟ ಶಂಕರನು ತನ್ನ ವ್ಯಾಸಂಗದಲ್ಲಿ ನಿರತನಾಗಿದ್ದನು. ವ್ಯಾಸಂಗವು ಮುಗಿಯಿತು. ಕಲಿಯಲು ಬಂದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಗೆ ಹೊರಟು ಹೋದರು. ಒಬ್ಬಂಟಿಗನಾದಾಗಲೇ ಹೊಟ್ಟೆಯ ಅರಿವು ಶಂಕರನಿಗಾದುದು. ಹೊಟ್ಟೆ ಚುರುಗುಟ್ಟಲು ತೊಡಗಿದೊಡನೆ ತಾಯಿಯ ನೆನಪಾಗಿ ಅಡಿಗೆ ಮನೆಯತ್ತ ನಡೆದನು. ಅಲ್ಲಿ ಅಮ್ಮನ ಸುಳಿವೇ ಇಲ್ಲ. ಮನೆಯಲ್ಲೆಲ್ಲ ಸುತ್ತಾಡಿದರೂ ತಾಯಿ ಕಾಣಿಸಲಿಲ್ಲ. ನದಿಗೆ ಹೋದವರು ಇನ್ನೂ ಬಂದಿಲ್ಲವೇ ಎಂದುಕೊಳ್ಳುತ್ತಾ ಶಂಕರ ನೆರೆಹೊರೆಯ ಮನೆಗಳಿಗೆ ಹೋಗಿ ತಾಯಿಯ ಬಗ್ಗೆ ವಿಚಾರಿಸಿದನು. ಅವರೆಲ್ಲ ನದಿಯ ಬಳಿ ಆರ್ಯಾಂಬೆಯನ್ನು ಕಂಡುದುದಾಗಿ ತಿಳಿಸಿದರು. ಶಂಕರ ಮತ್ತೂ ಒಂದು ಗಂಟೆ ಕಾದು ನೋಡಿದನು. ಹೊತ್ತಾದರೂ ಕ್ಷಣ ಕ್ಷಣಕ್ಕೂ ಹೊತ್ತು ಕ್ಷಣಕ್ಷಣಕ್ಕೂ ಮುಂದೆ ಸಾಗುತ್ತಿತ್ತು. ಹಸಿವಿನಿಂದ ಕಂಗಾಲಾದ ಶಂಕರ ತಾಯಿಯನ್ನು ಕರೆತರಲು ಕೊನೆಗೆ ತಾನೇ ನದಿಯ ಕಡೆ ಹೊರಟನು. ಅರ್ಧ ದಾರಿಗೆ ಬರುವ ವೇಳೆಗೆ ಶಂಕರನು ಕಂಡ ಆ ದೃಶ್ಯ ಭೀಕರವಾಗಿತ್ತು. ಬಿಸಿಲಿನ ಬೇಗೆಯನ್ನು ತಡೆಯಲಾರದೆ ತಾಯಿ ನಡುರಸ್ತೆಯಲ್ಲಿ ಕಂಗಾಲಾಗಿ ಬಿದ್ದಿದ್ದಾಳೆ. ಹತ್ತಿರದಲ್ಲೇ ಒಗೆದು ಹಿಂಡಿದ್ದ ಬಟ್ಟೆಗಳು ಬಿದ್ದಿವೆ. ನೀರು ತುಂಬಿ ತಂದಿದ್ದ ಕೊಡಗಳು ರಸ್ತೆಯಲ್ಲಿ ಉರುಳಾಡಿ ಹೋಗಿವೆ. ಆರ್ಯಾಂಬೆಗಂತೂ ಜ್ಞಾ ಜ್ಞಾನವೇ ಇರಲಿಲ್ಲ. ಆ ಸ್ಥಿತಿಯಲ್ಲಿದ್ದ ತಾಯಿಯನ್ನು ಕಂಡ ಶಂಕರನ ಮನಸ್ಸು ಬಹುವಾಗಿ ನೊಂದಿತು. ಉರುಳಿ ಬಿದ್ದಿದ್ದ ಬಿಂದಿಗೆಯೊಂದರಲ್ಲಿ ತಳದಲ್ಲಿ ಸ್ವಲ್ಪ ಉಳಿದಿದ್ದ ನೀರನ್ನೇ ತಂದು ತಾಯಿಯ ತಲೆಗೆ ತಟ್ಟಿದನು. ತಾಯಿ ಮೆಲ್ಲನೆ ಕಣ್ಣು ಬಿಟ್ಟಳು. ಪುಟ್ಟ ಶಂಕರ ತಾಯಿಯ ಕೈಯನ್ನು ಹಿಡಿದು ಮೆಲ್ಲನೆ ಎಬ್ಬಿಸಿದನು. ಬಿಂದಿಗೆಗಳನ್ನು ಬಟ್ಟೆಗಳನ್ನು ತಾನೇ ಹೊತ್ತು ತಾಯಿಯನ್ನು ನಿಧಾನವಾಗಿ ಮನೆಗೆ ಕರೆತಂದನು. ಬಿಸಿಲಿನ ತಾಪಕ್ಕೆ ಸಿಕ್ಕಿ ಕಂಗೆಟ್ಟು ಹೋಗಿದ್ದ ತಾಯಿಯನ್ನು ಕಂಡು ಶಂಕರನ ಮನಸ್ಸು ಕರಗಿ ನೀರಾಗಿ ಹೋಗಿತ್ತು. ಮಾರನೆಯ ಬೆಳಗ್ಗೆ ಕಾಲಟ್ಟಿ ಗ್ರಾಮದಲ್ಲಿ ಆಶ್ಚರ್ಯಕರವಾದ ಒಂದು ಪವಾಡವೇ ನಡೆದು ಹೋಯಿತು. ಯಾರ ಬಾಯಲ್ಲಿ ನೋಡಿದರೂ ಅದೇ ಮಾತು. ಎಲ್ಲರೂ ಹೋಗಿ ಆ ಪಡ ಪವಾಡವನ್ನು ಪ್ರತ್ಯಕ್ಷವಾಗಿ ನೋಡುವವರೇ. ಪೂರ್ವಾ ನದಿ ಇದ್ದಕ್ಕಿದ್ದಂತೆ ತನ್ನ ಪಾತ್ರವನ್ನು ಬದಲಿಸಿ ಊರೊಳಗೆ ಹರಿಯತೊಡಗಿದ್ದದ್ದು ಪವಾಡವಲ್ಲದೆ ಮತ್ತೇನು? ಊರಿನ ಹೆಂಗಸರ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಆ ಬೆಳಗ್ಗೆ ಶಂಕರನು ಇನ್ನೂ ಹಾಸಿಗೆಯಿಂದ ಏಳುವುದಕ್ಕಿ ಏಳುವುದಕ್ಕಿಲ್ಲ. ಆರ್ಯಾಂಬೆ ತಾನು ಕಂಡ ಆಶ್ಚರ್ಯವನ್ನು ಮಗನಿಗೆ ತಿಳಿಸಲು ಓಡಿ ಬಂದಳು. ಶಂಕರ, ಏಳು ಬೇಗ, ಪೂರ್ಣಾ ನದಿ ನಮ್ಮ ಮನೆಯ ಬಳಿಯಲ್ಲಿಯೇ ಹರಿಯುತ್ತಿದೆ, ನೋಡು ಬಾ ಎಂದು ಹೇಳುತ್ತಾ ಮಗನನ್ನು ಎಬ್ಬಿಸಿದಳು. ಶಂಕರನು ಎದ್ದು ಕುಳಿತು, ಹೌದಮ್ಮ, ನಾನೇ ನಿನ್ನ ಕಷ್ಟ ತಪ್ಪಿಸಿದೆ. ನಿನ್ನೆ ಸಂಜೆ ನಾನು ನದಿಯ ಬಳಿಗೆ ಹೋಗಿ ಗಂಗೆಯನ್ನು ಪ್ರಾರ್ಥಿಸಿದೆ. ಆಕೆಯು ಪ್ರತ್ಯಕ್ಷಳಾದಳು. ಆಗ ನಾನು ನದಿ ನಮ್ಮ ಮನೆಯ ಬಳಿಯಲ್ಲೇ ಹರಿಯಬೇಕು, ನನ್ನ ತಾಯಿಯ ಮತ್ತು ಊರಿನ ಎಲ್ಲ ತಾಯಂದಿರ ಕಷ್ಟವು ಕಷ್ಟವು ತಪ್ಪಬೇಕು ಎಂದು ಕೇಳಿಕೊಂಡೆ. ಗಂಗೆ ಆಗಲಿ ಎಂದು ಒಪ್ಪಿಕೊಂಡಳು. ಅದರಂತೆ ಈಗ ನಮ್ಮ ಮನೆಯ ಸಮೀಪದಲ್ಲಿ ಹರಿಯುತ್ತಿರಬಹುದು ಎಂದನು. ಈ ಸಮಾಚಾರ ಗಾಳಿಗಿಂತ ವೇಗವಾಗಿ ನಿಮಿಷ ಮಾತ್ರದಲ್ಲಿ ಊರೆಲ್ಲ ಹರಡಿತು. ತಮ್ಮ ಕಷ್ಟವನ್ನು ತಪ್ಪಿಸಿದ ಶಂಕರನನ್ನು ಊರಿನ ಮಹಿಳೆಯರೆಲ್ಲ ಕೊಂಡಾಡಿದರು.